Hello friends, good morning. ನಾನು ನಿಮಗೆ ನಮ್ಮ ಹತ್ರನೇ ಇರೋ ಅಪರೂಪದ ವಿಷಯದ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಉದಾಹರಣೆ, ನೀವು ಈ ಮ್ಯಾಪಲ್ಲಿ ನೋಡ್ತಾ ಇರ್ಬೋದು, ಪಂಚ ಸರೋವರಗಳದಾವು. ಉದಾಹರಣೆ, ಇದು ಇದು ಮಾನಸ ಸರೋವರ ನೀವು ನೋಡ್ತಾ ಇರೋವಂಥದ್ದು. ಇದು ಹಿಮಾಲಯದಲ್ಲಿ ಇದೆ. ಇದು ಎರಡನೇದಾಗಿ ಪುಷ್ಕರ ಸರೋವರ ಅಂಥೇಳಿ ನಿಮಗಿದು ಭಾಳಷ್ಟು ಫೇಮಸ್. ಇದು ಬ್ರಹ್ಮದೇವರಿಗೆ ಅರ್ಪಿತವಾದಂಥ ಸರೋವರ. ಈಗ ನೀವು ನೋಡ್ತಾ ಇರೋದು ಬಿಂದು ಸರೋವರ ಅಂಥೇಳಿ ಗುಜರಾತ್ನಲ್ಲಿ ಬರುತ್ತೆ. ಇನ್ನೊಂದು ನಾರಾಯಣ ಸರೋವರ ಅಂಥೇಳಿ, ಇದು ಗುಜರಾತ್ನ ಕಚ್ ಭಾಗದಲ್ಲಿ ಬರುತ್ತೆ. ಇವು ಪಂಚಮಹಾ ಸರೋವರಗಳು, ಅಲ್ಲಿ ಇವು ನಾಲ್ಕಾದವು. ಈಗ ನಾ ನಾನು ಹೇಳ್ತಾ ಇರೋದು ನಮ್ಮಲ್ಲೇ ಇರುವಂತಹ ಕರ್ನಾಟಕದಲ್ಲಿರುವಂತಹ ಪಂಪಾ ಸರೋವರದ ಬಗ್ಗೆ. ನಾವೆಲ್ಲವೂ ಉತ್ತರ ಭಾರತದಲ್ಲೇ ಇದ್ದಾವೆ. ನಾವು ಭಾಳಷ್ಟು ಮಂದಿ ಅದನ್ನ ಮರ್ತೋಗ್ಬಿಟ್ಟಿದ್ದೀವಿ. ನೋಡಿದ್ರಲ್ಲ, ಎಷ್ಟು ಸುಂದರವಾದಂತಹ ಬಿಳಿ ಕಮಲದ ಹೂಗಳಿಂದ ಕೂಡಿದ್ದಂಥ ಸರೋವರ ಇದು. ಇಲ್ಲಿ ಬ ಅರ್ಚಕರು ಪ್ರತಿದಿನ ಹೂಗಳನ್ನು ತಂದು ತಾಯಿ ಲಕ್ಷ್ಮೀ ದೇವಿಗೆ ಇದನ್ನು ಹಾಕ್ತಾಯಿದ್ರು. ಆದರೆ ನಿಮಗೆ ಈಗ ಇವು ಸಿಗಲ್ಲ, ಯಾಕಂದರೆ ಕಾಮಗಾರಿಯಿಂದ ಅವನ್ನೆಲ್ಲ ತೆಗಿಲಾಗಿದೆ. ಈ ಮೊದಲಿದ್ದಂತಹ ಸರೋವರದ ಪಕ್ಕದಲ್ಲೇ ಇರುವಂತಹ ಲಕ್ಷ್ಮೀದೇವಿ, ವಿಜಯಲಕ್ಷ್ಮಿ ಅಂತ ಕರೀತಾರೆ. ಈ ಲಕ್ಷ್ಮೀದೇವಿ ದೇವಸ್ಥಾನ ಐತಿಹಾಸಿಕವಾಗಿ ಪ್ರಸಿದ್ಧವಾಗಿದ್ದು, ಹಂಪೆಯ ಅರಸರು ಇಲ್ಲಿ ಬಂದು ಯುದ್ಧಗಳಿಗೆ ಹೋಗುವಾಗ ಈ ದೇವಿಯ ದರ್ಶನವನ್ನು ಮಾಡಿ ಪೂಜೆ ಮಾಡಿ ಹೋಗ್ತಾ ಇದ್ರಂತೆ. ತಮ್ಮ ವಿಜಯಕ್ಕಾಗಿ ಈ ದೇವಸ್ಥಾನವನ್ನು ಕಟ್ಟಿದ್ರು ಅಂತ ಪ್ರತೀತಿ. ಈಗ ನಾವು ಅದರ ಸಮೀಪದಲ್ಲೇ ಇರುವಂಥ ದುರ್ಗಾದೇವಿ ಬೆಟ್ಟಕ್ಕೆ ಹೋದರೆ ಆ ಬೆಟ್ಟದ ಹಿಂಭಾಗದಿಂದ ನೋಡಿದರೆ ನಾವು ನೋಡ್ತಾ ಇದ್ದೀವಿ ಸರೋವರ ಮತ್ತು ದೇವಸ್ಥಾನ ಎರಡನ್ನೂ ಸಹ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಈಗ ನಿಮಗೆ ಲೈವ್ ಆಗಿ ಈ ಸದ್ಯ ಇರುವಂತಹ ಪಂಪಾ ಸರೋವರವನ್ನು ತೋರಿಸ್ತಾ ಇದ್ದೀನಿ. ಇದು ಪುರಾಣ ಪ್ರಸಿದ್ಧಿಯಾದಂತಹ ಸರೋವರ. ಇತಿಹಾಸ ಅಷ್ಟಲ್ಲದೆ ಪುರಾಣದಲ್ಲಿ ಅಂದರೆ ತಾಯಿ ಪಾರ್ವತಿ ದೇವಿ ಶಿವನಿಗಾಗಿ ಈ ಜಾಗದಲ್ಲಿ ಶಿವನ ಭಕ್ತಿಯನ್ನು ತನ್ನ ನೃತ್ಯದಿಂದ ತೋರಿಸಿದಂದ ತೋರಿಸಿ ಶಿವನನ್ನು ಪ್ರಸನ್ನ ಮಾಡಿದಂತಹ ಜಾಗ ಇದು ಅಂತಲೂ ಹೇಳ್ತಾರೆ. ನೋಡಿರಿ, ಇದು ಹಿಂದೆಲ್ಲ ನೋಡಿದ್ರಲ್ಲ, ಮೊದಲಿಗೆ ಈ ಥರ ಇರಲಿಲ್ಲ. ಈಗ ಇದನ್ನೆಲ್ಲ ಕಾಮಗಾರಿಯಲ್ಲಿ ಮುಂದಿರುವಂಥ ಹಳೆ ಬಿಲ್ಡಿಂಗ್ಗಳನ್ನು ತೆಗೆದುಕೊಂಡು ಈ ರೀತಿ ಮಾಡಿದ್ದಾರೆ. ಆಮೇಲೆ ಹಂಪೆಯಲ್ಲಿರುವಂತೆಯೇ ಮೆಟ್ಟಲುಗಳನ್ನು ಕಾಮಗಾರಿಯಲ್ಲಿ ಮಾಡಿದ್ದಾರೆ. ಈ ಜಾಗ ಎಷ್ಟೊಂದು ಪವಿತ್ರವಾದದ್ದು, ಪೌರಾಣಿಕವಾದದ್ದು ಅಂದರೆ ರಾಮಾಯಣದಲ್ಲಿ ಶಬರಿಯ ಕಥೆಯನ್ನು ಕೇಳಿರ್ಬೋದು. ಶಬರಿ ಇದೇ ಸ್ಥಳದಲ್ಲಿದ್ದು ರಾಮನಿಗಾಗಿ ಕಾಯ್ತಾ ಇದ್ಲು ಅಂತ ಇಲ್ಲಿ ಇತಿಹಾಸಕಾರರು ಹೇಳ್ತಾರೆ. ರಾಮ ಬಂದು ಶಬರಿಯ ಪೂಜೆಯನ್ನು ತಗೊಂಡಿದ್ದಲ್ದೇ ಆಕೆ ಭಕ್ತಿಯನ್ನು ಮೆಚ್ಚಿ ಸ್ವತಃ ರಾಮ ಲಕ್ಷ್ಮಣರಿಬ್ಬರೂ ಆಕೆಗೆ ಕಾಲಿಗೆ ನಮಸ್ಕಾರ ಮಾಡಿದರು ಅಂತ ಹೇಳ್ತಾರೆ. ಆಮೇಲೆ ಆಕೆ ಹೇಳಿದಂತೆಯೇ ದಕ್ಷಿಣದ ಕಡೆ ಹೋದರೆ ಸೀತಾಮಾತೆ ಸಿಗ್ತಾಳೆ ಅಂತಂದೇಳಿ ಶಬರಿ ಹೇಳಿದ್ದು ಅಂತ ಇಲ್ಲಿ ಅರ್ಚಕರು, ಇಲ್ಲಿ ಇತಿಹಾಸಕಾರರು ಇದನ್ನು ಬಣ್ಣಿಸ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಒಳ್ಳೆಯ.